ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಸಕಲ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಮುಕ್ಕೋಟಿ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರು ನಿಮ್ಮ ಕುಟುಂಬಕ್ಕೆ ಸದಾ ಒಳಿತನ್ನೇ ಮಾಡಲಿ ಅಂತ ಪ್ರಾರ್ಥಿಸ್ತಾ ಯುಗಾದಿ ಫಲಾಫಲಗಳನ್ನು ತಿಳಿಸ್ಕೊಡ್ತೀನಿ. ನಮಗೆಲ್ಲ ಯುಗಾದಿ ಹೊಸ ವರ್ಷ. ಈ ಸಂವತ್ಸರ ಯಾವ ರಾಶಿಯವರ ಪಾಲಿಗೆ ಯಾವ ಫಲವನ್ನ ನೀಡುತ್ತೆ ಅನ್ನೋದನ್ನ ನೋಡೋಣ. ವಿಲಾಸಿ ಜೀವನ ಇಷ್ಟಪಡುವ ನೀವು ಹೊಸ ಬದಲಾವಣೆ ನಿರೀಕ್ಷೆಯಲ್ಲಿ ಇದ್ದೀರಿ. ಸಂಗಾತಿ ಸಹಾಯದಿಂದ ಕುಟುಂಬದಲ್ಲಿ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ನಿಮ್ಮ ಕುಟುಂಬ ವಂಶದಲ್ಲಿ ನಿಮ್ಮ ಮೇಲಿನ ಗೌರವ ಹೆಚ್ಚಾಗುತ್ತೆ. ಬಾಳ ಸಂಗಾತಿಯ ಆರೋಗ್ಯದಲ್ಲಿ ತೊಂದರೆಯಾಗೋದು, ಕೆಲಸಗಳು ನಿಧಾನ ಆಗೋದ್ರಿಂದ ಆತಂಕ. ಕಲಾವಿದರಿಗೆ ಅನುಕೂಲ ಇದೆ. ಸಹೋದರರ ನಡುವೆ ಕಲಹ, ಮಕ್ಕಳೊಂದಿಗೆ ಉತ್ತಮ ಬಾಂಧವ್ಯ, ಅನಿರೀಕ್ಷಿತ ಧನಲಾಭ, ವ್ಯಾಪಾರ ನಿಮಿತ್ತ ಪ್ರವಾಸ, ಭೂಮಿಗೆ ಸಂಬಂಧಪಟ್ಟಂತೆ 2 ಪಟ್ಟು ಲಾಭ, ನಂಬಿದವರು ಮೋಸ ಮಾಡೋ ಸಾಧ್ಯತೆ, ಕಾನೂನಿನ ತೊಡಕು ಮೊದಲಾದ ಫಲಗಳಿವೆ. ಪ್ರತಿದಿನ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಪಠಿಸಿ ಒಳ್ಳೆಯದಾಗುತ್ತೆ. ಆತ್ಮೀಯ ವೀಕ್ಷಕರೇ, Kannada astrology ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೀರಿ. ಬಹಳ ಸರಳವಾಗಿ ಜ್ಯೋತಿಷ್ಯವನ್ನು ಹೇಳ್ತೀನಿ. ಪ್ರತಿ ಸಮಸ್ಯೆಗಳಿಗೂ ಪರಿಹಾರ ಇರುತ್ತೆ. ಸರಳ ಪರಿಹಾರವನ್ನು ತಿಳಿಸ್ತೀನಿ. ಹೊಸ ಹೊಸ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.